ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಇವತ್ತಿಂದು ಟಿಪ್ ಏನಂದರೆ, ಮದುವೆ ಮದುವೆ ಮದುವೆ. ಎಲ್ಲಿ ಕೇಳಿದ್ರೆ ಯಾರಿಗೂ ಮದುವೆ ಸೆಟ್ ಆಗ್ತಿಲ್ಲ, ನಮಗೆ ಇಷ್ಟವಾದ ಪ್ರೊಫೈಲ್ಗಳು ಬರ್ತಾಯಿಲ್ಲ ಅಂತ. ಅದಕ್ಕೆ ಏನು ಮಾಡಬೇಕಂದ್ರೆ, ಶುಕ್ರವಾರ ಮಂಗಳಮುಖಿಯರಿಗೆ ಹಸಿರು ಸೀರೆ, ಹಸಿರು ಬ್ಲೌಸು, ಹಸಿರು ಬಳೆ, ಅರಿಶಿನ ಕುಂಕುಮ, ಏನಾದರೂ ಸ್ವೀಟು, ಒಂದು ಸ್ವಲ್ಪ ದುಡ್ಡು ಕೊಟ್ಟು ಯಾರು ಮದುವೆ ಆಗಬೇಕಾಗಿದೆ ಅವ್ರ ಕೈಲಿ ಕೊಡಿಸಿ ಅವ್ರ ಹತ್ರ ಬೇಗ ಮದುವೆ ಆಗಲಿ ಅಂತ ಆಶೀರ್ವಾದ ಪಡ್ಕೊಂಡ್ರೆ ಬೇಗ ಮದುವೆ ಆಗುತ್ತಂತೆ. ಯಾರ್ಯಾರಿಗೆ ಬೇಗ ಮದುವೆ ಆಗಬೇಕು ಅವರೆಲ್ಲ ಈ ಪರಿಹಾರನ ಮಾಡ್ಕೊಳ್ಳಿ. Thank you. ಯಾವ ಮೋಹನ ಮುರಳಿ ರೀತು ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಆಮೇಲೆ ಡೈಲಿ ನಾನು ವೀಡಿಯೋ ಮಾಡುವಾಗ ಡೈಲಿ ಒಂದೊಂದು ಹಾಡು ಹೇಳೋಣ ಅಂತ, ತುಣುಕು ಒಂದೊಂದು ತುಣುಕು. ಹೇಗಿದ್ದೀರಾ ಎಲ್ಲ? ನಾನು ಹಿಂಗಿದ್ದೀನಿ. Okay okay okay. ನೋಡೋಕ್ಕೆ ಫಿಲ್ಟರ್ ಇರೋದ್ರಿಂದ ಕ್ಯಾಮ್ರಾ ಕಣ್ಣಲ್ಲಿ ಸೂಪರಾಗಿ ಸಖತ್ತಾಗಿ ಕಾಣ್ತೀವಿ ಅಲ್ವಾ? ಏನು ಹೇಳೋದು, ಇದಕ್ಕೆ ವೈಟ್ ಬ್ಲೌಸ್ ಹಾಕ್ಕೋಬೇಕು. ವೈಟ್ ಬ್ಲೌಸ್ ಹಾಕ್ಕೊಂಡ್ರೆ ಚೆನ್ನಾಗಿರತ್ತೆ. ಇದಕ್ಕೆ ಬ್ಲೌಸ್ ತೊಗೋಬೇಕು, ತೊಗೊಂಡು ಒಂದು ಸಾರಿ ಉಟ್ಕೊತೀನಿ. ನನಗೇನು ಗೊತ್ತಾ ಗೈಸ್, ಕಾಸ್ಮೆಟಿಕ್ಸ್ ಬಗ್ಗೆ ಮತ್ತು ಇದು ಚೂಡಿದಾರ್ ಬಟ್ಟೆಗಳು, ಸೀರೆ ಇದ್ರ ಬಗ್ಗೆ ಎಲ್ಲ ಪ್ರಮೋಷನ್ ಮಾಡೋಕ್ಕಿಷ್ಟ. ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ, ನಾನು ಪ್ರಮೋಷನ್ ಮಾಡ್ತೀನಿ. ಇನ್ಸ್ಟಾಗ್ರಾಮಲ್ಲಿ ನನ್ನ ಬಯೋನಲ್ಲಿ ನಾನು ನೋಟ್ ಬರಿತೀನಲ್ಲ, ಅದು ನೋಡಿ ನನಗೆ ಏನಪ್ಪ ಇವಳು ಅಂತ ಅಂದ್ಕೊತೀರೇನಲ್ಲ. ನನಗೆ ನಾನು ಎಕ್ಸ್ಪೆಕ್ಟ್ ಮಾಡೋ ಥರ ಕ್ಯಾರೆಕ್ಟ್ರು ಇರೋ ವ್ಯಕ್ತಿ ಭೂಮಿಲಿ ಇರೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಹಾಗಾಗಿ ನನಗೆ ಯಾರೂ ಸೆಟ್ ಆಗಲ್ಲ. ನನ್ನ ಟೇಸ್ಟಿಗೆ ತಕ್ಕನಾಗಿರೋರು ಈ ಭೂಮಿ ಮೇಲೆ ಎಲ್ಲೂ ಇಲ್ಲ. ಹಾಗಾಗಿ ಯಾರೂ ನನಗೆ ಸೆಟ್ ಆಗಲ್ಲ. ದೂರದಿಂದಲೇ ನೋಡಿಬಿಡ್ತೀನಿ ವ್ಯಕ್ತಿಗಳನ್ನ, ಅವ್ರ ಮಾತು, ಅವ್ರ ಹಾವ ಭಾವ, ಯಾವ ಟೈಮಲ್ಲಿ ಹೆಂಗೆ ಮಾತಾಡ್ತಾರೆ ಎಲ್ಲ ಅರ್ಥ ಮಾಡ್ಕೊಂಬಿಟ್ಟು ಯಪ್ಪ, ನನ್ನ ಥರದ್ದೇ ಆದ ಇನ್ನೊಂದು ಸೋಲು ಇರೋಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ಹುಡ್ಕೋ ಕ್ವಾಲಿಟೀಸ್ ಎಲ್ಲೂ ಇರೋಕ್ಕೆ ಸಾಧ್ಯ ಇಲ್ಲ. ಹಂಗಾಗಿ ನಾನು ನೋಟು ಬರೆಯೋದನ್ನು ಎಲ್ಲರೂ ಏನಪ್ಪ ಇವಳು ಅಂತ ಅಂದ್ಕೋಬೋದು ಮೇ ಬಿ. ಅದು ಸತ್ಯ, ಅದೇ ರಿಯಾಲಿಟಿ. ನಾನು ಬರೆಯೋ ಪದಗಳು ಎಷ್ಟು ಸತ್ಯವಾಗಿರ್ತವೆ. ಅರ್ಥ ಜ್ಞಾನ ಇರೋರಿಗೆ ಅವೆಲ್ಲ ಅರ್ಥ ಆಗುತ್ತೆ, ಇಲ್ಲದವ್ರಿಗೆ ಇಲ್ಲ. ಅದೇ ನಂಗೆ ಇಷ್ಟ, ಆ ಥರ ಸತ್ಯ, ಆ ಥರ ರಿಯಾಲಿಟಿಯಾಗಿರಬೇಕು. ಅಂಥವ್ರನ್ನೇ ದೇವ್ರು ಮೆಚ್ಚೋದು. ರಿಯಲಿಸ್ಟಿಕ್ ಆಗಿರಬೇಕು. ಜಾಸ್ತಿ ಸುಳ್ಳು ಹೇಳಿದ್ರು ದುಡ್ಡು ಕೊಡಲ್ಲಂತೆ. ರಿಯಲಿಸ್ಟಿಕ್ ಪರ್ಸನ್ಗಳನ್ನ ದೇವರು ಮೆಚ್ಚೋದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.